Shreevari Kannada vykarana ತರಗತಿಗೆ ಸ್ವಾಗತ. ಆರನೇ ತರಗತಿಯ ತಿಳಿ ಕನ್ನಡದ ಪಾಠ ಕೂಗುತ್ತಿದೆ ಪಕ್ಷಿ, ಇದರ ನೋಟ್ಸನ್ನು ನಾವು ಓದೋಣ. ಮೊದಲನೇದಾಗಿ ಒಂದು ವಾಕ್ಯದಲ್ಲಿ ಉತ್ತರಿಸಿ. ನಾರದ ಗಡ್ಡೆ ಎಲ್ಲಿದೆ? ನಾರದ ಗಡ್ಡೆ ಕೃಷ್ಣಾ ನದಿಯಲ್ಲಿದೆ. ಪಕ್ಷಿ ಕೂಗುತ್ತಿದ್ದ ಬೋಳು ಮರ ಯಾವ ರೀತಿ ಇತ್ತು? ಪಕ್ಷಿ ಕೂಗುತ್ತಿದ್ದ ಬೋಳು ಮರ ಎಲೆಗಳಿಲ್ಲದೆ, ಹೂಗಳಿಲ್ಲದೆ, ಹಣ್ಣು ಒಣಗಿದ ರೀತಿಯಲ್ಲಿ ಇತ್ತು. ಮಕ್ಕಳು ಮಾಡಿದ ಸತ್ಕಾರ್ಯವನ್ನು ಪಕ್ಷಿಗಳು ಹೇಗೆ ಮೆಚ್ಚಿಕೊಂಡವು? ಮಕ್ಕಳು ಬೋಳು ಮರಕ್ಕೆ ವೈದ್ಯರಿಂದ ಚಿಕಿತ್ಸೆ ಕೊಡಿಸಿ ಮರದ ಬುಡಕ್ಕೆ ಗೊಬ್ಬರ ನೀರುಣಿಸಿ ಸತ್ಕಾರ್ಯವನ್ನು ಮೆಚ್ಚಿದ ಪಕ್ಷಿಗಳು ಹಾಡಿದವು. ಮಕ್ಕಳ ಮನಸ್ಸಿಗೆ ಉಲ್ಲಾಸ ತಂದ ಸಂಗತಿ ಯಾವುದು? ಬೋಳು ಮರವು ಮೊದಲಿನಂತೆ ಚಿಗುರೊಡೆದು ನಿಂತು ಸೊಬಗನ್ನು ಕಂಡ ಮಕ್ಕಳ ಮನಸ್ಸಿಗೆ ಉಲ್ಲಾಸ ಉಂಟಾಯಿತು. ಪಕ್ಷಿಯ ಮಾತುಗಳಿಗೆ ಬಶೀರ್ ಏನೆಂದು ಪ್ರತಿಕ್ರಿಯಿಸಿದನು? ಪಕ್ಷಿಯು ಮರದ ಮೇಲೆ ಹೊಂದಿರುವ ಭಾವುಕತೆ, ಅಭಿಮಾನ ನನಗೆ ಅಚ್ಚರಿ ಉಂಟು ಮಾಡುತ್ತದೆ ಎಂದು ಬಶೀರ್ ಪ್ರತಿಕ್ರಿಯಿಸಿದನು. ಪಕ್ಷಿಯ ಮಾತುಗಳನ್ನು ಕೇಳಿದ ದಿವ್ಯಾ ಯಾವ ತೀರ್ಮಾನಕ್ಕೆ ಬಂದಳು? ಪಕ್ಷಿಯ ಮಾತುಗಳನ್ನು ಕೇಳಿದ ದಿವ್ಯಾ ಊರಿಗೆ ಹೋಗಿ ಸಸ್ಯವೈದ್ಯದಿಂದ ಮರಕ್ಕೆ ಸೂಕ್ತ ಚಿಕಿತ್ಸೆ ಕೊಡಿಸಿ ಮರ ಉಳಿಸಲು ತೀರ್ಮಾನಕ್ಕೆ ಬಂದಳು. ಬೋಳು ಮರ ಮೊದಲಿನಂತೆ ಹೇಗೆ ಜೀವ ತಳೆಯಿತು? ಬೋಳು ಮರ ಮಳೆಗಾಲದಲ್ಲಿ ಚಿಗುರೊಡೆದು ಎಲೆ, ಹೂ, ಕಾಯಿ, ಹೀಚು, ಹಣ್ಣುಗಳನ್ನು ತುಂಬಿಕೊಂಡು ಮೊದಲಿನಂತೆ ಜೀವ ತಳೆಯಿತು. ಪಕ್ಷಿಗಳು ಯಾವುದನ್ನು ಮೆಚ್ಚಿ ಹಾಡು ಹಾಡಿದವು? ಪಕ್ಷಿಗಳು ಮಕ್ಕಳು ಮಾಡಿದ ಸತ್ಕಾರ್ಯವನ್ನು ಮೆಚ್ಚಿ ಹಾಡು ಹಾಡಿದವು. ಯಾರು ಯಾರಿಗೆ ಹೇಳಿದರು? ನೀನೇಕೆ ನೋವಿನಿಂದ ಕೂಗುತ್ತಿದ್ದೀಯಾ? ಈ ಮೇಲಿನ ಮಾತನ್ನು ಗಣೇಶನು ಪಕ್ಷಿಯನ್ನು ಕೇಳಿದನು. ಈ ಮರದ ಮೇಲೆ ಅಷ್ಟೊಂದು ಪ್ರೀತಿಯೇ? ಈ ಮೇಲಿನ ಮಾತನ್ನು ಲತಾ ಪಕ್ಷಿಗೆ ಕೇಳಿದಳು. ಬಿಟ್ಟ ಸ್ಥಳ ತುಂಬಿರಿ. ನಾರದ ಗಡ್ಡೆಯ ಕೃಷ್ಣಾ ನದಿಯಲ್ಲಿದೆ. ಹಕ್ಕಿಗಳ ಕಿವಿಗೆ ಕುಹು ಕುಹು ಕಿವಿಗೆ ಇಂಪಾಗಿತ್ತು. ಮರವು ನೂರಾರು ಪಕ್ಷಿಗಳಿಗೆ ಆಶ್ರಯ ತಾಣವಾಗಿತ್ತು. ಹಸಿರೇ ಉಸಿರು ಎಂದು ಎಲ್ಲೆಡೆ ಸಾರೋಣ. ಗೆರೆ ಎಳೆದ ಪದಗಳ ಬದಲಾಗಿ ಬೇರೆ ಪದಗಳನ್ನು ಬಳಸಿ ಬರೆಯಿರಿ. ಎಲೆಗಳು ಉದುರಿ ಮರದ ಸೊಬಗು ಬಣಗೆಟ್ಟಿತು. ಬಣಗೆಟ್ಟಿತು ಬದಲು ನೀವು ಹಾಳಾಯಿತು ಅನ್ನೋ ಪದ ಬಳಸಬೇಕಾಗುತ್ತೆ. ಎಲೆಗಳು ಉದುರಿ ಮರದ ಸೊಬಗು ಹಾಳಾಯಿತು. ಜುಳು ಜುಳು ಹರಿಯುವ ನೀರಿನ ಸೊಬಗೇ ಸೊಬಗು. ಇಲ್ಲಿ ಸೊಬಗೇ ಸೊಬಗು ಅನ್ನೋದನ್ನು ತೆಗಿಬೇಕಾಗುತ್ತೆ.
ಪದದ ಬದಲಾಗಿ ನೀವು ಬೇರೆದನ್ನು ಉಪಯೋಗಿಸಬೇಕು. ಜುಳು ಜುಳು ಹರಿಯುವ ನೀರು ಬಹಳ ಸುಂದರವಾಗಿದೆ. ಮರದ ಟೊಂಗೆ ಟೊಂಗೆಗಳಲ್ಲಿ ರಾಜ ರಾರಾಜಿಸಿದವು. ಇಲ್ಲಿ ರಾಜ ರಾರಾಜಿಸಿದವು ಅದನ್ನು ತೆಗಿಬೇಕಾಗತ್ತೆ. ಮರದ ಟೊಂಗೆ ಟೊಂಗೆಗಳಲ್ಲಿ ಹೂ ಶೋಭಿಸಿದವು. ನೀರು ಹಾಕಿದ್ದರಿಂದ ಮರದಲ್ಲಿನ ಈಜುಕಾಯಿ ಹಣ್ಣುಗಳು ಜೀವ ತಳೆದವು. ನೀರು ಹಾಕಿದ್ದರಿಂದ ಮರದಲ್ಲಿನ ಈಜುಕಾಯಿ ಹಣ್ಣುಗಳು ಬೆಳೆದವು. ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಇಂಚರ. ಕೋಗಿಲೆ ಇಂಚರ ಕಿವಿಗೆ ಕೇಳಲು ಮಧುರವಾಗಿರುತ್ತದೆ. ಕಂಗೊಳಿಸು. ಮರಗಿಡಗಳು ಹಣ್ಣುಗಳಿಂದ ಕಂಗೊಳಿಸುತ್ತಿವೆ. ಬಣ್ಣಗೆಡು. ನಮ್ಮ ಮನೆಯ ಸಸ್ಯಗಳಿಗೆ ನೀರು ಹಾಕದಿದ್ದರೆ ಎಲೆಗಳು ಬಣ್ಣಗೆಡುತ್ತವೆ. ಪ್ರವಾಸ. ನಮ್ಮ ಶಾಲೆಯಿಂದ ಮೈಸೂರಿಗೆ ಪ್ರವಾಸಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಉಲ್ಲಾಸ. ನನ್ನ ಹುಟ್ಟುಹಬ್ಬದ ದಿನ ನಾನು ಉಲ್ಲಾಸದಿಂದ ಇರುತ್ತೇನೆ. ಕನಿಕರ. ಪ್ರಾಣಿ ಪಕ್ಷಿಗಳ ಬಗ್ಗೆ ನನಗೆ ಕನಿಕರ ಉಂಟಾಗುತ್ತದೆ. ಸತ್ಕಾರ್ಯ. ಬೇರೆಯವರ ಬಗ್ಗೆ ಸತ್ಕಾರ್ಯ ಮಾಡುವ ಮನಸ್ಸು ಬೆಳೆಸಿಕೊಳ್ಳಬೇಕು. ವಿರುದ್ಧಾರ್ಥಕ ಪದ ಸುಂದರ ಕುರೂಪ, ಅರ್ಥ ಅನರ್ಥ, ಮೆಲ್ಲಗೆ ಬೇಗನೆ, ಅಭಿಮಾನ ದುರಭಿಮಾನ, ಬುಡ ತಲೆ, ಸಂತೋಷ ದುಃಖ. 2-3 ವಾಕ್ಯದಲ್ಲಿ ಉತ್ತರಿಸಿ. ಕೃಷ್ಣಾ ನದಿಯ ಓಟ ಯಾವ ರೀತಿ ನಯನ ಮನೋಹರವಾಗಿದೆ. ಕೃಷ್ಣೆ ಮೈತುಂಬಿ ಹರಿಯುತ್ತಿದ್ದಾಳೆ. ಅವಳ ಭೋರ್ಗರೆತ, ತೂರಾಟ, ಚೆಲ್ಲಾಟ, ಹರಿಯುವ ಓಟ ನಯನ ಮನೋಹರ. ಬೆಳ್ಳನೆಯ ನೊರೆ ಬಲು ಚಂದ. ಬೆಳಗಿನ ಎಳೆ ಬಿಸಿಲಿನ ಹೊಳಪಿಗೆ ಮಿನಮಿನ ಮಿರುಗುವ ನದಿ ಬಯಲು ಅಂದ. ಸೂರ್ಯನ ಹೊಂಬಣ್ಣ ಕಿರಣಗಳು ನದಿಯ ಮೇಲೆ ಬಿದ್ದಿವೆ. ಅಲ್ಲಿ ಹನಿಹನಿಯು ಮುತ್ತಿನ ಮಣಿಯಂತೆ ರೂಪದಂತೆ ಕಾಣಿಸುತ್ತಾ ನಯನ ಮನೋಹರ ಉಂಟು ಮಾಡುತ್ತಿವೆ. ನಾರದ ಗಡ್ಡೆಯ ವಿಶೇಷತೆಗಳೇನು? ಕೃಷ್ಣಾ ನದಿಯಲ್ಲಿ ಹಲವಾರು ನಡುಗಡ್ಡೆಗಳಿವೆ. ಅವುಗಳಲ್ಲಿ ಸುಂದರವಾದ ಗಡ್ಡೆ ನಾರದ ಗಡ್ಡೆ. ಇದು ರಾಯಚೂರು ಸಮೀಪವಿದೆ. ಬಹಳ ಹಿಂದೆ ಇಲ್ಲಿ ನಾರದ ಮುನಿ ತಪಸ್ಸು ಮಾಡಿದ್ದಾರೆ ಎಂಬ ಪ್ರತೀತಿ. ಇಲ್ಲೊಂದು ಶಿವ ದೇವಾಲಯವೂ ಇದೆ. ಸದಾ ಹಚ್ಚ ಹಸಿರಿನಿಂದ ಕೂಡಿದೆ. ಗಿಡ ಮರಗಳಿಂದ ಕಂಗೊಳಿಸುತ್ತಿದೆ. ಇದು ನಾರದ ಗಡ್ಡೆಯ ವಿಶೇಷತೆಯಾಗಿದೆ. ಗಣೇಶನ ಪಕ್ಷಿಯನ್ನು ಏನೆಂದು ಪ್ರಶ್ನಿಸಿದನು? ಏ ಸುಂದರ ಪಕ್ಷಿಯೇ, ಎಲ್ಲರೂ ಸಂತೋಷದಿಂದ ಇದ್ದಾರೆ, ನೀನೇಕೆ ನೋವಿನಿಂದ ಕೂಗುತ್ತಿದ್ದೀಯಾ? ಏನದು ನಿನ್ನ ಅಳಲು ಎಂದು ಗಣೇಶ ಪಕ್ಷಿಯನ್ನು ಪ್ರಶ್ನಿಸಿದನು.
ಬೋಳಾಗುವುದಕ್ಕೆ ಮೊದಲು ಮರದ ಸೊಬಗು ಹೇಗಿತ್ತೆಂದು ಪಕ್ಷಿ ವಿವರಿಸಿತು. ಬೋಳಾಗುವುದಕ್ಕೆ ಮೊದಲು ಮರವು ಸೊಬಗಿನಿಂದ ಕೂಡಿತ್ತು. ಮರದ ತುಂಬ ಹಸಿರೆಲೆಗಳು, ಟೊಂಗೆ ಟೊಂಗೆಗೂ ಹಣ್ಣು, ಸಾವಿರಾರು ತಂಪಾದ ನೆರಳು ಮನೆ ಮಾಡಿತ್ತು. ನೂರಾರು ಪಕ್ಷಿಗಳಿಗೆ ಆ ಮರವು ಆಶ್ರಯ ತಾಣವಾಗಿತ್ತು. ಪಕ್ಷಿಗೆ ಮರದ ಮೇಲೆ ಪ್ರೀತಿ ಬೆಳೆಯಲು ಕಾರಣವೇನು? ಪಕ್ಷಿಯ ಅಜ್ಜ ಅಜ್ಜಿ, ಅಪ್ಪ ಅಮ್ಮ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರೂ ಇಲ್ಲೇ ಹುಟ್ಟಿ ಬೆಳೆದರು, ಸಂತಾನ ಬೆಳೆಸಿದರು. ಆ ಪಕ್ಷಿ ಹುಟ್ಟಿದ್ದು ಕೂಡ ಇಲ್ಲಿಯೇ. ಆದ್ದರಿಂದ ಪಕ್ಷಿಗೆ ಮರದ ಮೇಲೆ ಪ್ರೀತಿ ಬೆಳೆಯಲು ಕಾರಣವಾಯಿತು. ಸಸ್ಯ ವೈದ್ಯರು ಮರವನ್ನು ಹೇಗೆ ಉಪಚರಿಸಿದರು? ಸಸ್ಯ ವೈದ್ಯರು ಮರವನ್ನು ಅದಕ್ಕೆ ಯಾವ ರೀತಿಯಾಗಿ ಟ್ರೀಟ್ಮೆಂಟನ್ನು ಕೊಟ್ಟರು? ಸಸ್ಯ ವೈದ್ಯರು ಸಂಪೂರ್ಣ ಮರವನ್ನು, ಟೊಂಗೆಗಳನ್ನು ಗಮನಿಸಿದರು. ಏನೇನು ವಿಚಾರ ಮಾಡಿ ಬೇರುಗಳಿಗೆ ಚುಚ್ಚುಮದ್ದು ನೀಡಿದರು. ಒಣಗಿದ ಭಾಗಕ್ಕೆ ಔಷಧಿ ಸವರಿದರು. ಮಕ್ಕಳಿಂದ ಮರದ ಬುಡಕ್ಕೆ ಗೊಬ್ಬರ ಹಾಕಿ ನೀರುಣಿಸಿದರು. ಇವರೆಲ್ಲರ ಪ್ರಯತ್ನದಿಂದಾಗಿ ಮರ ಚಿಗುರೊಡೆಯಿತು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಧನ್ಯವಾದಗಳು.